ಭವ್ಯ ಭಾರತದ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರುವ ಶಿಕ್ಷಕ ಸೈನಿಕರಿಗೆ ನನ್ನ ಸಲಾಂ. ಗೌರವಾನ್ವಿತ ಶಿಕ್ಷಕ ಬಂಧುಗಳಿಗೆ ಶಿಕ್ಷಕರ ದಿನದ ಶುಭಾಶಯಗಳು.
ಎಲ್ಲರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು.
ಸಂಗೊಂಡ ವೈಬಿಯವರಿಂದ.
ಇಂದು ಶಿಕ್ಷಕ ನಿನಗೆ ನನ್ನ ನಮನ ಅಂತಕ್ಕಂಥ ಒಂದು ಹಾಡನ್ನು ಹೇಳುತ್ತಿದ್ದೇನೆ. ಶಿಕ್ಷಕ ನಿನಗೆ ನನ್ನ ನಮನ, ದಾರಿ ತೋರಿಸೋ ನನಗೆ ನೀನ. ಶಿಕ್ಷಕ ನಿನಗೆ ನನ್ನ ನಮನ, ದಾರಿ ತೋರಿಸೋ ನನಗೆ ನೀನ. ಹೆತ್ತ ತಾಯಿ ತಂದೆ ಜನ್ಮ ನೀಡಿರಬಹುದು, ಹೆತ್ತ ತಾಯಿ ತಂದೆ ಜನ್ಮ ನೀಡಿರಬಹುದು, ನಮ್ಮ ಭವಿಷ್ಯ ಬರೆಯೋ ನಿಜ ಬ್ರಹ್ಮ ನೀನು. ಶಾಲೆ ಎಂಬ ಗುಡಿಗೆ ನಿಜ ದೇವ ನೀನು, ನಿನ್ನಿಂದ ವರವ ಪಡೆದ ಭಕ್ತ ನಾನು. ಜೀವನದ ಶೈಲಿ ಕಲಿಸುವಾತ, ಬಾಳಿಗೆ ಮಾರ್ಗ ತೋರಿಸುವಾತ, ಶಿಕ್ಷಕ ನಿನಗೆ ನನ್ನ ನಮನ, ದಾರಿ ತೋರಿಸೋ ನನಗೆ ನೀನ. ಗುರು ಬ್ರಹ್ಮ ವಿಷ್ಣು ಗುರುದೇವೋ ಭವ, ನಮ್ಮ ಮುದ್ದು ಹೃದಯಕ್ಕೆ ನೀನೇ ಜೀವ ಭವ. ಅನುದಿನವೂ ನಿನ್ನ ನಾಮಸ್ಮರಣೆ ಮಾಡಿ, ಬಂದ ಕಷ್ಟ ನಷ್ಟ ಎಲ್ಲ ದೂರ ಮಾಡಿ. ಗುರು ಶಿಷ್ಯರ ಈ ಬಂಧನ ಕೊನೆಯವರೆಗೆ ಇರಲಿ ಅನುದಿನ. ಗುರು ಶಿಷ್ಯರ ಈ ಬಂಧನ ಕೊನೆಯವರೆಗೂ ಇರಲಿ ಈ ಅನುದಿನ. ಶಿಕ್ಷಕ ನಿನಗೆ ನನ್ನ ನಮನ, ದಾರಿ ತೋರಿಸೋ ನನಗೆ ನೀನ. ಸಕಲ ಧರ್ಮಗಳಿಗೆ ಧರ್ಮ ಜ್ಯೋತಿ ನೀನು, ಸಂಸ್ಕೃತಿ ಸಾರುವ ಶಾಂತಿ ಬಾವುಟ ನೀನು. ಜ್ಞಾನದ ಸಂಸಾರಕ್ಕೆ ತುಂಬಿದ ಸಾಗರವಾದೆ, ಪ್ರೀತಿ ವಾತ್ಸಲ್ಯಕ್ಕೆ ತುಂಬಿದ ಆಗರವಾದೆ. ಗುರಿ ಇದ್ದರೇನಾಯಿತು, ಸಾಧಿಸಲು ಗುರು ಬೇಕು. ಗುರಿ ಇದ್ದರೆ ಏನಾಯಿತು, ಸಾಧಿಸಲು ಗುರು ಬೇಕು. ಶಿಕ್ಷಕ ನಿನಗೆ ನನ್ನ ನಮನ, ದಾರಿ ತೋರಿಸೋ ನನಗೆ ನೀನ. ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ.